ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ನಾನು ಕಳೆದ ವಿಡಿಯೋದಲ್ಲಿ ಕೊಟ್ಟಂಥ ಭೈರವರ ಮಂತ್ರ, ಅಂದರೆ ದಿವ್ಯ ದೃಷ್ಟಿ ಭೈರವರ ಮಂತ್ರ, ಭಾಳ ಒಂದು ಜನಕ್ಕೆ ಭಾಳ ಇಷ್ಟ ಆಗಿದೆ. ಭಾಳ ಜನ ಲೈಕ್ ಕೊಟ್ಟಿದ್ದೀರಾ, ಭಾಳ ಜನ ಅದನ್ನು ವೀಕ್ಷಣೆ ಮಾಡಿದ್ದೀರಾ. ನಿಮಗೆಲ್ಲರಿಗೂ ಒಂದು ನನ್ನ ಧನ್ಯವಾದಗಳು. ಭಾಳ ರೆಸ್ಪಾನ್ಸ್ ಬಂತು ಅದಕ್ಕೆ. ಅದೇ ರೀತಿಲಿ ಈಗ ನಾನು ಕೊಡ್ತಾ ಇರೋ ಅಂಥದ್ದು ಈ ಭುವನೇಶ್ವರಿ, ಮಾಯಾ ಭುವನೇಶ್ವರಿ ಅಂತಾರೆ, ಮತ್ತು ವಾಲೆ ಭುವನೇಶ್ವರಿ ಅಂತಾರೆ. ಇದೆಲ್ಲ ಏನಕ್ಕೆ ಬರುತ್ತೆ, ಯಾವುದಕ್ಕೆ ಬರುತ್ತೆ, ಈ ಅಮ್ಮನವರಿಂದ ಪೂಜೆ ಮಾಡೋದ್ರಿಂದ ಏನಾಗುತ್ತೆ? ಇದು ನಾನು ಕೆಳಗೆ ಕೊಟ್ಟಿರೋದು ನೋಡಿ, ಆ ಅಮ್ಮನ ಒಂದು ಚಕ್ರ ಇದು. ಈ ಮಂತ್ರಗಳೆಲ್ಲ ನಿಮ್ಗೆ ಸಾಮಾನ್ಯಗೆ ಸೌಂದರ್ಯ ಲಹರಿಲಿ ಸಿಗುತ್ತೆ ಸಿಗುತ್ತೆ ಕೆಲವೊಂದು ಮಂತ್ರಗಳು, ಕೆಲವೊಂದು ಮಂತ್ರಗಳು ಸಿಕ್ಕೋದಿಲ್ಲ. ಈ ಮಾಯಾ ಭುವನೇಶ್ವರಿ ಅಥವಾ ವಾಲೆ ಭುವನೇಶ್ವರಿ, ನಾನಾದರೆ ಇವತ್ತು ತೊಗೊಂಡಿರೋದು ಇದನ್ನು. ಒಂದು ಕೆಲವರು ಶಾಸ್ತ್ರ ಹೇಳ್ತಾರೆ ಅಲ್ವಾ, ಅಥವಾ ಕೆಲವೊಬ್ಬರಿಗೆ ಆ ದೇವಿ ಆಹ್ವಾನೆಯಾಗಿ ಬರ್ಬೇಕಾದ್ರೆ ಕೆಲವೊಂದು ಕಟ್ಟು ಬಂಧನೆಗಳಾಗಿರ್ತವೆ, ಅವ್ರಿಗೆ ಸರಿಯಾಗಿ ಮಾತುಗಳು ಸ್ಪಷ್ಟತೆಯಾಗಿ ಬರೋದಿಲ್ಲ. ಯಾಕೆಂದರೆ ಕೆಲವೊಂದು ಕಟ್ಟುಗಳಾದಾಗ ಆ ದೇವತೆಗಳು ಸ್ಪಷ್ಟವಾಗಿ ಮಾತಾಡಲಿಕ್ಕೆ ಕಷ್ಟ ಆಗುತ್ತೆ, ಅಥವಾ ಆ ಬಂದವ್ರಿಗೆ ಕಟ್ಟಾಗಿದ್ದರೂ ಕೂಡ ಅವ್ರಿಗೂ ಕೂಡ ಆ ಒಂದು ರೀತಿ ತೊಂದರೆಗಳಾಗ್ತವೆ. ನೀವು ಕೇಳ್ಬೋದು, ಯಾಕೆ ಅಂತಂದರೆ ದೇವ್ರಿಗೆ ಕಟ್ಟಾಕ್ತಾರಾ ಅಂತ. ಕಟ್ಟು ಯಾರಿಗೂ ಹಾಕ್ತಾರೆ, ಅದು ದೇವತೆಗಳು ಹಾಕ್ಬೋದು, ದೊಡ್ಡ ದೇವಸ್ಥಾನಗಳಿಗೆ ಮತ್ತು ದೇವಸ್ಥಾನಗಳು ಕೂಡ ಹಾಕ್ತಾರೆ, ಅದೇ ರೀತಿ ಮನುಷ್ಯರಿಗೆ ಹಾಕ್ತಾರೆ, ಅದೇ ರೀತಿ ದೇವತೆಗಳು ಕೂಡ ಹಾಕ್ತಾರೆ. ಅಂದರೆ ದೇವ್ರು ಕಟ್ಟಾಕ್ತಾರೆ ಅಂದರೆ ಅವ್ರು ಬಂದು ದೇವ್ರ ಹತ್ರ ಬಂದು ಏನೋ ನಿಂತ್ಕೊಂಡು ಸುತ್ತುತ್ತಾರೆ ಅಂತಲ್ಲ, ಅದು ಒಂದು ಬೇರೆ ರೀತಿಲಿ ಮಾಡ್ತಾರೆ. ಒಂದು ನಿಂಬೆಹಣ್ಣು ಅಥವಾ ಒಂದು ತೆಂಗಿನಕಾಯಿ ತೊಗೊಂಡು ಮೂರು ಥರದ ದಾರ ಸುತ್ತಿ ಆ ಒಂದು ಅದಕ್ಕೆ ಮಂತ್ರ ಎಲ್ಲ ಬರುತ್ತೆ. ಯಾಕೆಂದರೆ ಅಲ್ಲಿ ಇದನ್ನು ಇಲ್ಲಿ ಕೊಡೋದು ಬೇಡ ಅಂತ, ಅದನ್ನ ನಾವು ಯಾವತ್ತೂ ಕೊಡೋದು ಬೇಡ. ಆ ರೀತಿ ಕೆಲವೊಂದೆಲ್ಲ ಮಾಡ್ತಾರೆ. ಅದನ್ನು ತೆಂಗಿನಕಾಯಿಲೂ ಮಾಡ್ತಾರೆ, ನಿಂಬೆಹಣ್ಣು ಕೂಡ ಅಲ್ಲಿ ಕಟ್ಟಾಕ್ತಾರೆ. ಅದಕ್ಕೆಲ್ಲ ಮಂತ್ರಗಳು ಬರುತ್ತೆ. ಕೆಲವೊಂದು ಮಂತ್ರಗಳು ಹೇಳಿದಾಗ ಆ ದೇವತೆಗಳನ್ನ ಆಗ್ಬೋದು, ಅಥವಾ ಮನುಷ್ಯನಾಗ್ಬೋದು, ಅಥವಾ ಆ ದೇವತೆನ ಪೂಜೆ ಮಾಡೋ ಅಂಥ ಪುರೋಹಿತರನ್ನಾಗಿರ್ಬೋದು, ಅಥವಾ ದೊಡ್ಡ ದೊಡ್ಡ ದೇವಸ್ಥಾನಗಳು ಅಂದು ಒಂದು ಚೆನ್ನಾಗಿ ಅಭಿವೃ ಅಭಿವೃದ್ಧಿ ಆಗಿದೆ ಅಂಥ ದೇವಸ್ಥಾನಗಳನ್ನ ಕೂಡ ಆಗಿರ್ಬೋದು. ಇದನ್ನೆಲ್ಲ ಯಾಕಾಗುತ್ತೆ, ಹೆಂಗಾಗುತ್ತೆ, ಅವ್ರಿಗಿದೆಲ್ಲ ಸಾಧ್ಯನಾ ಮಾಡೋಕ್ಕೆ ಅಂದಾಗ ಇಲ್ಲಿ ಏನಾಗುತ್ತೆ, ನಮ್ಮ ನಾವು ಕೆಲವೊಂದು ದೇವಸ್ಥಾನಗಳಲ್ಲಿ ಸ್ವಚ್ಛತೆ ಇರಲ್ಲ. ಸ್ವಚ್ಛತೆ ಅಂತಂದರೆ ಕೆಲವೊಂದು ಅದೇ ದೋಷಗಳು ಕೂಡ ಹಾಗೆ ನಮಗೆ ಆ ದೇವಸ್ಥಾನ ದೋಷ ಕೂಡ ಆಗುತ್ತೆ ಅದು. ಯಾಕೆ ಕೆಲವೊಂದು ಅಲ್ಲಿ ನಡೆಯುವಂಥದ್ದು ಕೆಲವೊಂದು ದೋಷ ಕೂಡ ಆಗುತ್ತೆ. ಏನಪ್ಪ ಆ ದೋಷ, ನಾವೇನು ದಿನ ತೊಳಿತೀವಿ, ಬೆಳಿತೀವಿ, ರಂಗೋಲಿ ಹಾಕ್ತೀವಿ, ಹೆಂಗೆ ಅಂತ ಕೇಳ್ತೀರಾ. ಅದೆಲ್ಲ ನಾನು ಇನ್ನೊಂದು ವಿಡಿಯೋದಲ್ಲಿ, ಯಾಕೆ ಇದನ್ನು ಹೇಳ್ಬೇಕಾದ್ರೆ ನಿಮ್ಗೆ ಅದು ವಿಡಿಯೋ ಲೆಂತ್ ಆಗಿಬಿಡುತ್ತೆ. ಅದು ಸ್ವಲ್ಪ ಸ್ವಲ್ಪ ನಾನು ಮುಂದಿನ ಒಂದು ವಿಡಿಯೋದಲ್ಲಿ ಹಂತ ಹಂತವಾಗಿ ಅದನ್ನು ಹೇಳ್ತೀನಿ, ಯಾಕೆ ಆ ಥರ ಆಗುತ್ತೆ, ಏನಕ್ಕಾಗುತ್ತೆ ಆ ದೇವಸ್ಥಾನದಲ್ಲೇ. ಯಾಕೆಂದರೆ ನಾವು ಮಾಡೋ ಕೆಲವು ಕೆಲಸದಿಂದ ಅಲ್ಲಿ ದೋಷಗಳು ಉಂಟಾಗುತ್ತೆ. ಹಾಗಾದಾಗ ಏನಾಗುತ್ತೆ, ಇಂಥವ್ರು ಆ ಒಂದು ಮಂತ್ರ ಹೇಳ್ಕೊಂಡು ಆ ರೀತಿ ಒಂದು ಮಾಡಿದಾಗ ಏನಾಗುತ್ತೆ, ಒಂದು ಅನಾಯಾಸವಾಗಿ ಒಂದು ಕಟ್ಟು ಅಂತ ಹಾಕ್ತಾರೆ. ಆ ರೀತಿ ಹಾಕಿದಾಗ ಏನಾಗುತ್ತೆ, ಇಲ್ಲಿ ಇವ್ರಿಗೆ ಆವೇಶ ಆದಂಥವ್ರಿಗೆ ಆ ದೇವಿ ಇರ್ಬೋದು, ಯಾರೋ ಒಂದು ಆವೇಶ ಆದಂಥವ್ರಿಗೆ ಕಟ್ಟಾಗ ಅವ್ರಿಗೆ ಮಾತುಗಳು ಸ್ಪಷ್ಟತೆ ಬರಲ್ಲ, ಅಥವಾ ಹೇಳಿದ್ದು ಎಲ್ಲ ಪೊಳ್ಳಾಗ್ಬಿಡುತ್ತೆ. ಮತ್ತು ಕೆಲವು ಒಂದು ಕಡೆ ಹೂವು ಕೇಳ್ತೀವಿ, ಪ್ರಸಾದ ಕೇಳ್ತಾರೆ ಹೂವು, ಅಥವಾ ಒಂದು ನಿಂಬೆಹಣ್ಣು ಇಕ್ಕಿ ಕೇಳ್ತಾರೆ, ಹೂವು ಇಕ್ಕಿ ಕೇಳ್ತಾರೆ, ಅದೆಲ್ಲ ಕೊಟ್ಟರು ಕೂಡ ಪೊಳ್ಳಾಗ್ಬಿಡುತ್ತೆ, ಯಾವುದು ಕೆಲಸ ಆಗಲ್ಲ. ಅಂದರೆ ಬಂದವ್ರಿಗೆ ನಾವು ಹೂವು ಕೊಟ್ಟು ಅಮ್ಮ ಆಗುತ್ತೆ, ಆದರೆ ಅದು ಆಗಿರಲ್ಲ. ಅವಾಗ ಏನಾಗುತ್ತೆ, ಆ ದೇವಸ್ಥಾನದ ಬಗ್ಗೆ ಆಗಿರ್ಬೋದು, ಅಥವಾ ಪುರೋಹಿತರು ಬಂದಂಥ ಆ ದೇ ದೇವತೆಯವರು ಆವಾಹನೆ ಆಗಿ ಬಂದಂಥವ್ರ ಮೇಲೆ ಆಗಿ ಅವ್ರಿಗೊಂಥರ ಮನಸ್ಸು ಬೇಜಾರಾಗುತ್ತೆ, ಇಲ್ಲಿ ಏನೂ ಆಗಲೇ ಇಲ್ಲ, ಸುಳ್ಳು ಹೇಳ್ಬಿಟ್ರು, ಆ ದೇವಿನೂ ಸುಳ್ಳು ಹೇಳ್ಬಿಟ್ಲು, ಆಗಲೇ ಇಲ್ಲ ಅಂತ. ಅಂದರೆ ಅಲ್ಲಾಗಿರೋ ಕತೆ ಈ ರೀತಿ ಇರುತ್ತೆ. ಅದನ್ನು ಕೆಲವ್ರು ಅರ್ಥ ಮಾಡ್ಕೋಬೇಕಾಗಿಲ್ಲ ಅಂದಾಗ ನೀವು ಆ ರೀತಿ ಆಡ್ಕೊ, ಇಲ್ಲಿ ಹೇಳ್ದವರು ಸುಳ್ಳಲ್ಲ, ದೇವತೆಯೂ ಸುಳ್ಳಲ್ಲ, ಆಗಿರೋ ತೊಂದರೆಗಳು ಆ ರೀತಿ ಅವರಲ್ಲಿ ಆ ರೀತಿ ಆಗುತ್ತೆ. ಇದಕ್ಕೆಲ್ಲ ಏನಪ್ಪ ಅಂತಂದರೆ ಆ ಒಂದು ಅವ್ರಿಗೆ ಯಾವ ರೀತಿ ಇದನ್ನು ಹೊಲಿಸ್ಕೋಬೇಕು, ಇದನ್ನು ಯಾವ ರೀತಿ ನಾವು ಮಾಡ್ಕೋಬೇಕು, ಸಿದ್ಧಿ ಮಾಡ್ಕೋಬೇಕು. ಈ ಶಾಸ್ತ್ರ ಹೇಳೋರು ಕೆಲವರು ಶಾಸ್ತ್ರಗಳನ್ನ ನೋಡ್ತಾ ಇದ್ದಂಗೆ ಹೇಳ್ತಾರೆ, ಇನ್ನು ಕೆಲವರು ಒಂದು ಬೇರೆ ರೀತಿಲಿ ಹೇಳ್ತಾರೆ, ಮತ್ತು ಕೆಲವರು ಈ ರೀತಿಯಾಗಿ ಒಂದು ಆ ದೇವತೆ ಆವಾಹನೆಯಾಗಿ ಕೂಡ ಹೇಳ್ತಾರೆ. ಇದು ಯಾವುದೇ ರೀತಿ ತೊಂದರೆ ಆಗದಂಗೆ ಅವ್ರನ್ನ ಯಾವ ರೀತಿ ಸಿದ್ಧಿ ಮಾಡ್ಕೋಬೇಕು, ಹೇಗೆ ಮಾಡ್ಕೋಬೇಕು ಅನ್ನೋದು ಇಲ್ಲಿ ಒಂದಿದು. ಇದಕ್ಕೆ ಮಾಮೂಲಿ ನೀವು ದೀಪ ದೇವಸ್ಥಾನ ಅಂತಂದಮೇಲೆ ಧೂಪ ದೀಪ ಹಚ್ಚುತ್ತೀರಾ ಮಾಡ್ತೀರಾ ಎಲ್ಲ ಆಗುತ್ತೆ. ಇದಕ್ಕೊಂದು ಮಾಮೂಲಿಯಾಗಿ ದೀಪ ಹಚ್ಚಬೇಕು, ಊದ್ಬತ್ತಿ ಹಚ್ಚಬೇಕು. ಎಲ್ಲ ಆದಮೇಲೆ ಈ ಒಂದು ಮಂತ್ರ ಬರುತ್ತೆ. ಇದಕ್ಕೆ ಯಾವುದೇ ರೀತಿ ಹಿಂಗೆ ಹೇಳಬೇಕು ಹಾಗೆ ಹೇಳಬೇಕು, ಜನಗಳಿಗಾದರೆ ಅಂದರೆ ಒಬ್ಬ ಮನುಷ್ಯರಿಗೆ ಆಗಿದೆ ಅಂತಂದಾಗ ಅವ್ರು ಹೇಗಾದ್ರೂ ಹೇಳ್ಬೋದು. ಇದು ಸಮಯ ಆಗಲಿ, ನಿರ್ದಿಷ್ಟವಾದ ಜಾಗ ಆಗಲಿ, ಅಥವಾ ಯಾವುದೇ ರೀತಿ ಈ ಒಂದು ಇದಿಲ್ಲ, ಇಂಥ ಒಂದು ಹೀಗೆ ಮಾಡಬೇಕು ಹೀಗೆ ಮಾಡಬೇಕು ಅಂದು ಯಾವುದೇ ರೀತಿ ಒಂದು ಕಟ್ಪಾಡಿಲ್ಲ ಇದಕ್ಕೆ. ಆದರೆ ದೇವತೆಗಳಿಗೆ ಕಟ್ಟು ಬಿಡಿಸ್ಬೇಕು ಅಂದಾಗ ಮಾತ್ರ ಸ್ವಲ್ಪ ಒಂದು ಇಲ್ಲಿ ಕಟ್ಪಾಡು ಇರುತ್ತೆ. ಅದನ್ನು ಇಲ್ಲಿ ನಾನೀಗ ಮನುಷ್ಯರಿಗೆ ಮಾಡಿದಾಗ ಅವ್ರಿಗೆ ಏನು ಮಾಡ್ಕೋಬೇಕು ಅನ್ನೋದನ್ನ ನಾನು ಇವಾಗ ತಿಳಿಸ್ಕೊಡ್ತೀನಿ.
ಈ ಕಾಯಿಲೆ ಬಂದಿದ್ದಾರೆ, ಅವ್ರಿಗೆ ಎದ್ದೊಳಕ್ಕಾಗಲ್ಲ ಪಾಪ, ಅವ್ರಿಗೆ ಯಾವುದೋ ರೀತಿ ನಾವೇನೇ ತೋರಿಸೋದು, ಎಲ್ಲೇ ನೀವು ವೈದ್ಯರೆಲ್ಲ ತೋರಿಸ್ತಾ ಇದ್ದೀರ, ಅದು ಭಾಳ ವರ್ಷ ಆಗೋಗಿದೆ, ಅವ್ರಿಗೆ ಎದ್ದೊಳಕ್ಕಾಗ್ತಾಯಿಲ್ಲ ಅಂದರೆ ಅವರು ಮಲ್ಕೊಂಡು ಕೂಡ ಈ ಒಂದು ಮಂತ್ರನ ಹೇಳ್ಕೊಬೋದು. ಅಂದರೆ ಸ್ವಸ್ಥತೆಯಿಂದ ಹೇಳಬೇಕಷ್ಟೇ, ಇಲ್ಲಿ ಯಾವುದೇ ರೀತಿ ಮಲಗಿದಾರ ಕೂತ್ಕೊಂಡಿದಾರ ಅದು ಪ್ರಶ್ನೆ ಬರಲ್ಲ. ಇಲ್ಲಿ ಪಾಪ ಅನಾರೋಗ್ಯ ಇದೆ ಅಂದಾಗ ಅವರು ಮಲ್ಕೊಂಡೆ ಈ ಮಂತ್ರನ ಹೇಳ್ಕೊಬೋದು. ಇನ್ನು ಬೇರೆಯವ್ರಿಗೂ ನನಗೆ ನೆಲದಲ್ಲಿ ಕೂತ್ಕೊಳ್ಳೋಕ್ಕಾಗಲ್ಲ, ಮಂಡಿ ನೋವಿದೆ, ಕಾಲು ನೋವಿದೆ ಅಂದರೆ ಚೇರ್ ಮೇಲೆ ಕೂತ್ಕೊಂಡು ಕೂಡ ಹೇಳ್ಕೊಬೋದು. ಆದರೆ ಕಾಲು ಭೂಮಿಗೆ ತಾಕಬಾರ್ದು. ಯಾಕೆಂದರೆ ಭೂಮಿಗೆ ತಾಕಿದಾಗ ಫಲ, ನೀವು ಹೇಳಿದ ಫಲ ಭೂದೇವಿಗೆ ಪಾಲಾಗುತ್ತೆ ಅಂತ ಹೇಳ್ತಾರೆ. ಅದನ್ನು ಮುಂದಿನ ಒಂದು ವಿಡಿಯೋದಲ್ಲಿ ಕೂಡ ಹೇಳ್ತೀನಿ. ಆ ರೀತಿ ಹೇಳಿದಾಗ ಏನಾಗುತ್ತೆ, ಬೇರೆ ರೀತಿಲಿ ನೀವು ಉಚ್ಚ ಸ್ವರದಲ್ಲಿ ಕೂಗ್ದಾಗ ಆ ಥರ ಮಾತಾಡಿದಾಗ ಏನಾಗುತ್ತೆ, ಇದು ನಾನು ಮುಂದಿನ ಒಂದು ವಿಡಿಯೋದಲ್ಲಿ ಹೇಳ್ತೀನಿ. ಈಗ ಇದು ಏನಪ್ಪ ಅಂತಂದರೆ ಈ ರೀತಿ ಇದು ಒಂದು ಈ ಮಂತ್ರನ ಇದಕ್ಕೆ ಯಾವುದೇ ರೀತಿ ಅಡ್ಡಿಗಳಾಗಲಿ ಇದೇ ರೀತಿ ಮಾಡಬೇಕು ಅಂತ ಕ್ರಮ ಏನೂ ಇಲ್ಲ. ಅಂದರೆ ಕ್ರಮ ಇಲ್ಲ ಅಂತಂದರೆ ನೀವು ಹೇಗಂದ್ರೆ ಹಾಗೆ ಕೂತ್ಕೊಂಡು ಸ್ನಾನ ಮಾಡಿದ್ರೆ ಶುದ್ಧಿ ಇಲ್ಲದೆ ಹೇಳೋದಂಥದ್ದಲ್ಲ. ಅಂದರೆ ಅದು ಮನೆಯಲ್ಲಿ ಅಂಟು ಮುಟ್ಟು ಆಗಿದ್ದ ಅಂಥ ಸಮಯದಲ್ಲೆಲ್ಲ ಹೇಳಬಾರ್ದು. ಇದನ್ನು ಮಾಮೂಲಿಯಾಗಿ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಕೂಡ ಹೇಳಿದ್ರೆ ಇನ್ನೂ ಒಳ್ಳೆಯದದು. ಆಗದಿರೋರು, ನಿಶಕ್ತರು, ಒಂದು ಪಾಪ ತೊಂದರೆ ಇರೋರು, ಎದ್ದೊಳಕ್ಕಾಗಲ್ಲ, ಕೂತ್ಕೊಳ್ಳೋಕ್ಕಾಗಲ್ಲ ಅಂದವರು ಅವರು ಒಂದು ಬಾಯಿ ಕೈ ಕಾಲು ಮುಖ ತೊಳ್ಕೊಂಡು ಕೂಡ ಮಲ್ಕೊಂಡು ಕೂಡ ಹೇಳ್ಬೋದು ಇದನ್ನು. ಮತ್ತು ಬೇರೆಯವರು ಓಡಾಡೋಕ್ಕಾಗಲ್ಲ ಅಂದವರು ಕೂತ್ಕೊಂಡು ಒಂದು ಚೇರ್ ಮೇಲೆ ಕೂತ್ಕೊಂಡು ಕೂಡ ಹೇಳ್ಕೊಬೋದು. ಈ ರೀತಿ ಮಾಡ್ಕೋಬೋದು ಇದು. ಮತ್ತು ಇನ್ನು ದೇವತೆಗಳಿಗೆ ಅಂದರೆ ಅದಕ್ಕೊಂದು ರೀತಿ ಬರುತ್ತೆ. ಆ ದೇವತೆಗಳಿಗೆ ಯಾವ ರೀತಿ ಮಾಡೋದು ಏನು ಅಂತಂದ್ಬಿಟ್ಟು ಈಗ ದೇವತೆಗಳು ತಡೆ ಅಂತ ನಾನು ಹೇಳ್ತಿರೋದು ಇವತ್ತು ಈ ಒಂದು ಸಿದ್ಧಿ ಮಾಡ್ಕೊಳ್ಳೋದು. ಈ ಭುವನೇಶ್ವರಿ ಅಥವಾ ವಾಲೆ ಭುವನೇಶ್ವರಿ, ಮಾಯಾ ಭುವನೇಶ್ವರಿ, ಇವಳು ಸಾಕಷ್ಟು ಇದೆ. ಇವಳಿಗೆ ಹೆಸರು, ಈ ದೇವಿಗೆ ಸಾಕಷ್ಟು ಹೆಸರುಗಳಿದೆ. ಅಂಥದ್ರಲ್ಲಿ ಇದು ಈ ವಾಲೆ ಭುವನೇಶ್ವರಿ, ಮಾಯಾ ಭುವನೇಶ್ವರಿ ಅಂದರೆ ಏನು ಹೇಳಿ, ಮಾಯವನ್ನು ಮಾಡೋಳು, ಅಥವಾ ವಾಲೆ ಅಂತಂದರೆ ವಾರ್ತೆಗಳನ್ನು ಬಂದು ಹೇಳೋ ಅಂಥವಳು ಅಂತ, ಮುಂದೆ ನಡೆಯೋ ಅಂಥದ್ದನ್ನ ನಿಮ್ಮ ಬಾಯಲ್ಲಿ ನುಡಿಸೋ ಅಂಥವಳು ಅನ್ನೋದು ಕೂಡ ಇಲ್ಲಿ ಅರ್ಥ ಬರುತ್ತೆ. ಇದು ನೀವು ನಿಮಗೆ ಈ ಸ್ಥಳ ನೋಡ್ಕೊಳ್ಳಿ, ನೀವೆಲ್ಲಿ ಕೂತ್ಕೊಳ್ತೀರಾ, ಯಾಕೆ ಕೂತ್ಕೊತೀರಾ ಅದು ನಿಮಗೆ ಸೇರಿದ್ದು. ನಾನು ಹೇಳ್ದಂಗೆ ಕೈಯಲ್ಲಿ ಆಗದಿರೋರು ಮಲ್ಕೊಂಡು ಹೇಳ್ಬೋದು, ಮಲ್ಕೊಳಕ್ಕಾಗಲ್ಲ ಕೂತು ಹೇಳ್ಬೋದು, ಕೂತ್ಕೊಂಡು ಹೇಳ್ತೀವಿ ಹಂಗೆ ಹೇಳ್ಬೋದು. ಇಲ್ಲ ನಾವೊಂದು ಶ್ರದ್ಧಾಭಕ್ತಿಯಿಂದ ಮಾಡ್ತೀವಿ ಅಂದರೆ ಮಾಮೂಲಿಯಾಗಿ ಕೆಳಗಡೆ ಕೂತ್ಕೋಬೇಕಾದ್ರೆ ಒಂದು ಚಾಪೆನೋ ಒಂದು ಮಣೆನೋ ಏನೋ ಹಾಕ್ಕೊಂಡು ಕೂತ್ಕೊಂಡು ಕೂಡ ಹೇಳ್ಬೋದು. ಅವರವರ ಒಂದು ಅನುಕೂಲವಾಗಿ. ಅಂದರೆ ಎಲ್ಲ ಮಂತ್ರಗಳು ಇದೇ ರೀತಿ ಇರಲ್ಲ, ಕೆಲವೊಂದು ಇದಕ್ಕೆ ಮಾತ್ರ ಈ ರೀತಿ ಇರುತ್ತೆ, ಕೆಲವೊಂದಕ್ಕೆ ಭಾಳ ಕಟ್ಟುನಿಟ್ಟು ಭಾಳ ಶ್ರದ್ಧೆಯಿಂದ ಮಾಡಬೇಕಾಗುತ್ತೆ. ಈ ಇದು ಒಂದು ಇದಕ್ಕೆ ಈ ರೀತಿ ಇಲ್ಲ ಇದು. ಇದನ್ನು ಹತ್ತು ದಿನಗಳ ಕಾಲ, ಹತ್ತು ನಲವತ್ತೆಂಟು ದಿನಗಳ ಕಾಲ ಇದನ್ನು ಮಾಡಬೇಕಾಗತ್ತೆ. ನಲವತ್ತೆಂಟು ದಿನಗಳ ಕಾಲ ಒಂದು ಲಕ್ಷನ ನೀವು ಮಾಡಬೇಕಾಗಿರುತ್ತೆ. ಅಂದರೆ ದಿನ ಸ್ವಲ್ಪ ಸ್ವಲ್ಪ ನಲವತ್ತೆಂಟು ದಿನದಲ್ಲಿ ಒಂದು ಲಕ್ಷನ ನೀವು ಮಾಡಬೇಕಾಗತ್ತೆ. ಇಲ್ಲ ಇನ್ನೂ ಹೆಚ್ಚಿಗೆ ಮಾಡಿಕೊಂಡ್ರು ತೊಂದರೆ ಏನಿಲ್ಲ. ಆದರೆ ಇದು ಏನಾಗುತ್ತೆ, ಈ ರೀತಿ ಸ್ವಲ್ಪ ಜಾಸ್ತಿ ಒಂದು ಎಫೆಕ್ಟ್ ಇರೋರಿಗೆ, ಒಂದು ನೆಗೆಟಿವ್ ಅಥವಾ ಬೇರೆ ಬೇರೆ ಏನೋ ಒಂದು ತೊಂದರೆಗಳು ಇರೋರಿಗೆ ಒಂದು ಹತ್ತು ದಿನ ಹಾಕ್ತಾ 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 ಇದ್ದಂಗೆ ಏನಾಗುತ್ತೆ, ಸ್ವಲ್ಪ ಅಡೆತಡೆಗಳು ಜಾಸ್ತಿ ಆಗುತ್ತೆ ಅವ್ರಿಗೆ ಹೇಳ್ಬೇಕಾದ್ರೆ. ಯಾಕೆಂದರೆ ಅದು ಒಂದು ಶಕ್ತಿಗಳು ಅವರು ಮಾಡಿ ಕಟ್ಟು ಮಾಡಿರ್ತಾರಲ್ವ, ಹಾಗಾಗಿ ಸ್ವಲ್ಪ ಆ ಒಂದು ಅದು ಮಾಡ್ಬೇಕಾದ್ರೆ ಒಂದು ಹತ್ತು ದಿವಸ ಆಗ್ತಾ ಬರ್ತಿದ್ದಂಗೆಲ್ಲ ಸ್ವಲ್ಪ ಅಡೆತಡೆಗಳು ಶುರುವಾಗುತ್ತೆ. ಅದಕ್ಕೆ ನೀವು ಏನೋ ಆಗೋಯ್ತು, ಈ ಮಂತ್ರ ಯಾಕೋ ಸಟ್ಟಾಗಿಲ್ಲ, ಇದೇನೋ ಆಗೋಗಿದೆ, ಅಯ್ಯೋ ಬೇಡಪ್ಪ ಇದು ಅಂತ ಬಿಡಬಾರ್ದು. ಇದನ್ನು ಆಯಿತು ಏನಾಗುತ್ತೋ ನೋಡೋಣ, ಇದನ್ನು ಮಾಡೇ ತೀರೋಣ ಅನ್ನೋದು ಒಂದು ಹಠ ಇರಬೇಕು. ಆ ರೀತಿ ಮಾಡಿಕೊಂಡು ಅದಾಗಿದ್ದಾಗಲಿ ಅಂತ ಮಾಡಿದಾಗ ಮತ್ತೆ ಅದು ಕಮ್ಮಿ ಆಗುತ್ತೆ, ಮತ್ತೆ ಇದು ಸಿದ್ಧಿ ಆಗುತ್ತೆ. ಈ ಸಿದ್ಧಿ ಮಾಡ್ಕೊಂಡು ಆದಮೇಲೆ ನೀವು ನಿಮಗೆ ಇದು ಬೇಕು ಅಂತಂದರೆ ಒಂದು ಬಿಂದಿಗೆ ಒಳಗಡೆ ನೀರು ಇಟ್ಕೊಂಡು ಇದನ್ನು ಈ ಮಂತ್ರನ ಜಪಮಾಲೆ ಇಟ್ಕೊಂಡು ಇದಕ್ಕೆ ರುದ್ರಾಕ್ಷಿ ಮಾಲೆ ಇಟ್ಕೋಬೋದು, ರುದ್ರಾಕ್ಷಿ ಮಾಲೆ ತೊಗೋಬೋದು, ಅಥವಾ ರಕ್ತಚಂದನ ಮಾಲೆ ಇದ್ರೂ ಆಗುತ್ತೆ. ಆ ರೀತಿ ಮಾಲೆ ಇಟ್ಕೊಂಡು ಹೇಳ್ಕೊಬೋದು. ಅಥವಾ ಒಂದು ರೋಗಿಷ್ಠರಾಗಿದ್ದೀವಿ ನಾವು, ಏನೋ ಒಂದು ತೊಂದರೆಲಿದ್ದೀವಿ, ಆರೋಗ್ಯ ನಮಗೆ ಸಮಸ್ಯೆ ಇದೆ, ಆರೋಗ್ಯ ನನಗೆ ಸರಿಯಾಗಿಲ್ಲ ಅಂದಾಗ ಆ ಒಂದು ನೀರಿನ ಅಥವಾ ತಂಬಿಗೆ ಅಥವಾ ಬಿಂದಿಗೆ ಏನಿರುತ್ತೆ ಅದ್ರ ಮೇಲೆ ತುಂಬ ನೀರು ತುಂಬಿ ಅದ್ರ ಮೇಲೆ ಅಂಗೈ ಇಟ್ಟು ನೀವು ಈ ಮಂತ್ರನ ಹೇಳ್ಕೊಂಡ್ರು ಆಗುತ್ತೆ. ಹೇಳ್ಕೊಂಡು ಆ ನೀರನ್ನ ಸ್ವಲ್ಪ ಸ್ನಾನ ಮಾಡಿ ಇನ್ನೂ ಸ್ವಲ್ಪ ನೀವು ಕುಡಿಯೋಕ್ಕೆ ಇಟ್ಕೋಬೋದು. ಅಂದರೆ ನೀರನ್ನ ಬದಲಾವಣೆ ಮಾಡ್ತಾ ಇರಬೇಕು. ಇವತ್ತು ಮಾಡಿದರೆ ನಾಳೆನೇ ಕುಡಿಬಾರ್ದು. ಇವತ್ತಿಗೆ ಇವತ್ತಿಗೆ ಮಾತ್ರ ಸ್ನಾನಕ್ಕೆ, ಮತ್ತು ನಿಮಗೆ ಕುಡಿಯೋಕ್ಕೆ ಎಷ್ಟು ಬೇಕೋ ಅಷ್ಟಿಕ್ಕೊಂಡು ಬಾಕಿದನ್ನ ಸ್ನಾನಕ್ಕೆ ಬಳಸ್ಕೋಬೇಕಾಗತ್ತೆ. ಮತ್ತು ಇದನ್ನು ಇದೇ ರೀತಿ ಈ ಮನುಷ್ಯರಿಗೆ ಮತ್ತು ಇವರು ಬಾಯಿಗೆ ಏನು ಕಟ್ಟಿರ್ತಾರೆ, ಕಟ್ ಕಟ್ಟಾಕಿರ್ತಾರೆ, ನಮಗೆ ಮಾತಾಡೋಕ್ಕಾಗ್ತಿಲ್ಲ, ಆ ದೇವತೆ ಬಂದರೂ ನಮಗೆ ಮಾತುಗಳು ಸ್ಪಷ್ಟತೆ ಬರ್ತಾಯಿಲ್ಲ, ಅಮ್ಮ ಬಂದರೂ ನಮ್ಗೆ ಹೇಳೋಕ್ಕಾಗ್ತಿಲ್ಲ ಅಂತ ಕೆಲವರು ಇಂಥ ಇರೋರು ಕೂಡ ಇವ್ರಿಗೂ ಕೂಡ ಈ ರೀತಿಯೇ ಮಾಡಿ ಆ ನೀರನ್ನ ಅವ್ರಿಗೆ ಪೋಷಣೆ ಮಾಡ್ಬೋದು ಅಥವಾ ಸ್ನಾನ ಮಾಡಿಸ್ಬೋದು. ಅದಕ್ಕೆ ಒಂದಿಷ್ಟು ಅರಿಶಿಣ ಅಮ್ಮನವರು ಅದೇ ರೀತಿ ಅದನ್ನೇ ಅದರೊಳಗೆ ಹಾಕಿ ಅದರ ಮೇಲೆ ನೀವು ಒಂದು ಸಂಕಲ್ಪ ಏನು ಮಾಡ್ತೀವಲ್ವ, ಕೈ ಇಟ್ಟು ಅದ್ರ ಮೇಲೆ ಆ ರೀತಿ ಅದರೊಳಗಡೆ ಆ ಕೈ ಅದ್ರ ಮೇಲೆ ಅಂಗೈ ಮೇಲೆ ಮುಚ್ಚಿಕ್ಕಿ ಆ ಬಿಂದಿಗೆನೋ ತಂಬಿಗೆನೋ ಮೇಲೆ ಕೈ ಮುಚ್ಕೊಂಡು ನೀವು ಈ ಮಂತ್ರ ಹೇಳ್ಕೊಂಡು ನೀವು ಹೇಳ್ಕೋಬೇಕು, ನನಗೆ ಈ ರೀತಿ ಕಟ್ಟಾಗಿರೋದ್ರಿಂದ ನನಗೆ ಸ್ಪಷ್ಟತೆ ಬರಬೇಕು ಅಥವಾ ಈ ತಾಯಿಗೆ ಏನು ತೊಂದರೆ ಅದು ಸ್ಪಷ್ಟತೆ ಆಗಬೇಕು ಅಂತ ಹೇಳಿ ನೀವಾದರೆ ನೀವು ಸ್ನಾನ ಮಾಡ್ಕೋಬೇಕು. ಅಂದರೆ ಯಾರು ಈ ಕಟ್ಟ ಆಗಿರೋರು, ನಿಮಗೆ ಯಾರಿಗೂ ಮಾತಾಡೋಕ್ಕಾಗ್ತಿಲ್ಲ ಅನ್ನೋರಿಗೆ ಆ ರೀತಿ ಮಾಡ್ಕೋಬೇಕು. ದೇವತೆಗಳಿಗೆ ಆಗಿದೆ ಅಂದಾಗ ಆ ನೀರಿಗೆ ಒಂದು ಸ್ವಲ್ಪ ಈ ಒಂದು ಗಂಧ, ಅಷ್ಟಗಂಧ ಅಂತ ಸಿಗುತ್ತೆ ನಿಮ್ಮ ಮಾಮೂಲಿ ಗ್ರಂಥಿಯಲ್ಲಿ ಅಷ್ಟಗಂಧ ಅಂತ ಬರುತ್ತೆ ಒಂದು. ಆ ಗಂಧನ ಹಾಕಿ ಕಲಸಿ ಅದಕ್ಕೆ ಒಂದು ಮೂರು ತಂಬಿಗೆ ಇಟ್ಕೋಬೇಕು. ಮೂರು ತಂಬಿಗೆ ಇರ್ಬೋದು ಅಥವಾ ಮೂರು ಕಳಸಗಳ ಥರ ಚಂಬುಗಳು ಮಾಮೂಲಿಯಾಗಿ ಬರ್ತಾವಲ್ವ ಆ ರೀತಿ ಇರ್ಬೋದು, ಅಥವಾ ಮೂರು ಬಿಂದಿಗೆ ಕೂಡ ಇಟ್ಕೋಬೋದು, ಅದು ನಿಮ್ಮ ಶಕ್ತಿ. ಮೂರು ಬಿಂದಿಗೆಯಲ್ಲಿ ಒಂದು ಚಂಬಲ್ಲಿ ಒಂದು ಬಿಂದಿಗೆಯಲ್ಲಿ ಅರಿಶಿಣ ನೀರು, ಒಂದು ತಂಬಿಗೆಯಲ್ಲಿ ಕೆಂಪು ನೀರು, ಇನ್ನೊಂದರಲ್ಲಿ ಈ ಭಸ್ಮದ ನೀರು ಅಂದರೆ ವಿಭೂತಿ, ಅಂದರೆ ಒಂದು ಸ್ಮೆಲ್ ಬರುತ್ತೆ, ಅದು ಘಮ ಘಮ ಅನ್ನುತ್ತೆ, ಅಂಥ ಒಂದು ವಿಭೂತಿ ತಗೋಬೇಕು. ಅಂಥದ್ರಲ್ಲಿ ಒಂದು ಇದರಲ್ಲಿ ಇಟ್ಕೊಂಡು ಈ ಮೂರಕ್ಕೂ ಕೂಡ ನೀವು ಈ ಮಂತ್ರನ ಹೇಳ್ಕೊಂಡು ಸಿದ್ಧಿ. ನಾನು ಮಂತ್ರ ಹೇಳ್ತೀನಿ, ನೀವು ಮಂತ್ರನ ಹೇಳ್ತಿಲ್ಲ, ಬರೀ ಹೇಳ್ತಾ ಇದ್ದೀರಲ್ಲ, ಬೇಗ ಮಂತ್ರ ಹೇಳಿ ಅಂತಿದ್ದೀರಾ, ಆ ಥರ ಪಡೋಕ್ಕೆ ಹೋಗಬೇಡಿ. ಖಂಡಿತ ನಾನು ಕೊನೆಯದಾಗಿ ನಾನು ಈ ಮಂತ್ರ ಕೊಡ್ತೀನಿ. ಇದನ್ನು ಅದು ಮೊದಲು ನೀವು ಮೊದಲು ಹೇಳ್ದಂಗೆ ಒಂದು ಲಕ್ಷ ಸಿದ್ಧಿ ಮಾಡ್ಕೋಬೇಕು. ಆ ಥರ ಮಾಡಿಕೊಂಡು ಹೇಳಿದ್ವಿ ಅದಾಗಲಿಲ್ಲ ಅಂದರೆ ಏನೂ ಆಗೋದಿಲ್ಲ. ಮೊದಲು ಒಂದು ಲಕ್ಷ ಬಾರಿ ಇದನ್ನು ಸಿದ್ಧಿ ಮಾಡ್ಕೋಬೇಕು. ತದನಂತರ ನೀವು ಇದನ್ನು ಮಾಡಬೇಕಾದ್ರೆ ನೂರ ಎಂಟು ನೂರ ಎಂಟು ಮಾಡ್ಕೋಬೋದು. ಮಾಡಿಕೊಂಡು ನೀವು ನೀವು ಶುದ್ಧ ಆಗ್ಬೋದು. ಮತ್ತು ನಿಮ್ಮ ಆ ದೇವರುಗಳು ಕೂಡ ನೀವು ಈ ಒಂದು ಬ ಚಂಬಲ್ ಈ ರೀತಿ ಮೂರು ಇದರಲ್ಲೂ ಕೂಡ ಒಂದೊಂದರಲ್ಲಿ. ಇನ್ನು ನೀವು ಬೇರೆ ಬೇರೆದು ಹಾಕ್ತೀವಿ ಅಂತಂದ್ರೂ ಕೂಡ ಹಾಲು ಇದೆಲ್ಲ ಏನ ಅದಕ್ಕೂ ಕೂಡ ಮಾಡ್ಕೋಬೋದು. ಆದರೆ ಇಲ್ಲಿ ಮೇನ್ ಆಗಿ ಬೇಕಾಗ್ತಿರೋದೇನು, ಒಂದರಲ್ಲಿ ಅರಿಶಿಣ, ಒಂದರಲ್ಲಿ ಕುಂಕುಮ, ಒಂದರಲ್ಲಿ ಭಸ್ಮದ ನೀರು, ಮೂರೂ ಬೇರೆ ಬೇರೆ ರೀತಿಯ ಇದನ್ನು ಮಂತ್ರ ಹೇಳಿ ಹೇಳಿ ಸಿದ್ಧಿ ಮಾಡ್ಕೊಂಡು ಆದಮೇಲೆ ಆ ದೇವರುಗಳೇ ನೀವು ಅಭಿಷೇಕ ಮಾಡಬೇಕು. ಆ ನೀರನ್ನ ಅಭಿಷೇಕ ಮಾಡಿ ಇದರಲ್ಲೂ ಕೂಡ ಇನ್ನೂ ಒಂದು ನಿಮಗೆ ಉಪಯೋಗಕ್ಕೆ ಬರೋವಂಥದ್ದಿರುತ್ತೆ. ಈ ಏನು ನೀರು ಅಭಿಷೇಕ ಮಾಡ್ತೀರಲ್ವ, ಅಭಿಷೇಕ ಮಾಡೋ ನೀರನ್ನ ಸಪ್ರೇಟಾಗಿ ನೀವು ಒಂದು ಇಟ್ಕೋಬೇಕು. ಕೆಲವರು ಏನು ಮಾಡಿರ್ತಾರೆ, ಯಾವ್ದಾದ್ರು ಒಂದು ಮೋರಿಗೆ ಬಿಟ್ಟಿರ್ತಾರೆ, ಅಥವಾ ಬೇರೆ ಎಲ್ಲೋ ಕಡೆ ಗಿಡಕ್ಕೋ ಪಡ ಏನೋ ಒಂದು ರೀತಿ ಬಿಟ್ಟಿರ್ತಾರೆ. ಆದರೆ ಇನ್ನು ಕೆಲವರು ಅದಕ್ಕೆ ಸಪ್ರೇಟಾಗಿ ಅಂಡೆ ಏನೋ ಒಂದೆಲ್ಲ ಹಿಕ್ಕಿರ್ತಾರೆ. ಆ ರೀತಿ ನೀವು ಒಂದು ಅಂಡೆನೋ ಏನೋ ಅಲ್ಲಿ ಅದು ನೀವು ಏನು ಹಾಕ್ತೀರ ಆ ನೀರೆಲ್ಲ ಬಂದು ಅಲ್ಲಿ ಶೇಖರಣೆ ಆಗಬೇಕು, ಅಲ್ಲಿ ತುಂಬ್ಕೋಬೇಕು. ಅದು ನೀರೆಲ್ಲ ಅದು ತುಂಬಿಕೊಂಡಾಗ ಅದನ್ನು ಸಪ್ರೇಟಾಗಿ ಎತ್ತಿ ಇಟ್ಕೋಬೇಕು. ಎತ್ತಿ ಇಟ್ಕೊಂಡು ಇದು ಇದನ್ನು ಒಂದು ಐದು ಅಮಾವಾಸ್ಯೆ ಇದನ್ನು ಇದೇ ರೀತಿ ಮಾಡ್ತಾ ಇರಬೇಕು. ಈ ರೀತಿ ಮಾಡ್ತಾ ಇಲ್ಲ ಆ ದೇವತೆಗಳು ಕೂಡ ಸ್ವಲ್ಪ ಸ್ವಲ್ಪ ಕಟ್ಟು ಹೋಗ್ತಾ ಬರುತ್ತೆ. ಆಮೇಲೆ ಆ ನೀರು ಹೇಳಿದ್ದೆ ನಾನು, ಆ ಯಾಕೆಂದರೆ ಅಭಿಷೇಕದ ನೀರು ಅದು ಅರಿಶಿಣ, ಕುಂಕುಮ ಮತ್ತು ಭಸ್ಮ ಎಲ್ಲೂ ಮೂರು ಮಿಕ್ಸ್ ಆಗಿರುತ್ತೆ ಎಲ್ಲ ಒಂದು. ಯಾಕೆಂದರೆ ಬೇರೆ ಬೇರೆ ಸಪ್ರೇಟ್ ಮಾಡ್ಕೊಳಕ್ಕಾಗಲ್ಲ, ಎಲ್ಲ ಬಂದು ಒಂದು ಕಡೆ ಸೇರಿ ಅದರೊಳಗೆ ನೀರು ಬಿದ್ದಿರುತ್ತೆ. ಆ ನೀರನ್ನು ಯಾರು ತೊಂದರೆಯಲ್ಲಿರ್ತಾರೆ, ಯಾರು ಅಥವಾ ದೇಹದಲ್ಲಿ ಯಾವ್ದನ್ನ ಚೇಷ್ಟೆ ಇರುತ್ತೆ, ಯಾವುದಾದ್ರೂ ಒಂದು ನೆಗೆಟಿವ್ ಇರುತ್ತೆ, ಅಥವಾ ಬೇರೆ ಏನೋ ಅವ್ರಿಗೆ ಮಾಟ ಮಂತ್ರ ತಂತ್ರ ಇಂಥವೆಲ್ಲ ಇರ್ತವೆ, ಅಂಥವ್ರಿಗೆ ನೀವು ಒಂದು ಮಣೆ ಮೇಲೆ ಕೂರಿಸ್ಬಿಟ್ಟು ಆ ನೀರನ್ನ ಅವ್ರಿಗೆ ಉಯ್ಬೋದು, ಆ ತಲೆ ಮೇಲಿಂದ ಉಯ್ಬೋದು. ಆದರೂ ಕೂಡ ಅವ್ರಿಗೆ ಒಂದು ದೇಹದಲ್ಲಿರುವಂಥ ಪೀಡೆ ಹೋದು, ಯಾವುದೋ ಒಂದು ದುಷ್ಟಶಕ್ತಿಗಳಿದ್ರೂ ಕೂಡ ಇದು ಹೋಗುತ್ತೆ. ನೋಡಿ, ಇದು ಕೂಡ ಇದರಲ್ಲಿ ಒಂದು ಯಾವುದೇ ರೀತಿ ಅಮ್ಮನವ್ರಿಗೆ ಅಭಿಷೇಕ ಮಾಡಿದಂಥದ್ದು, ಮತ್ತು ನೀವು ಮಂತ್ರ ಹೇಳಿ ಸಿದ್ಧಿ ಮಾಡಿರ್ತೀರಾ, ಮತ್ತು ಅಮ್ಮನವ್ರಿಗೆ ನೀವು ಅದನ್ನು ಅಭಿಷೇಕ ಮಾಡಿರ್ತೀರಾ, ಇದು ಎಲ್ಲ ಶಕ್ತಿಗಳು ಅದರಲ್ಲಿ ಸೇರ್ಕೊಂಡಿರುತ್ತೆ. ಹಾಗಾಗಿ ಆ ನೀರನ್ನ ಆ ಒಂದು ಯಾರು ತೊಂದರೆ ಇರೋ ಅಂಥವ್ರಿಗೆ, ಮಾಟ ಮಂತ್ರ ತೊಂದರೆ ಸಿಕ್ಕಿರೋ ಅಂಥವ್ರಿಗೆ ದೇಹದಲ್ಲಿ ಆರೋಗ್ಯ ಇಲ್ದಿರೋ ಅಂಥವ್ರಿಗೆ, ಇವಕ್ಕೆಲ್ಲ ನೀವು ಅಂಥವ್ರಿಗೆ ನೀವು ಇದನ್ನು ಕೊಟ್ಟಾಗ ಏನಾಗುತ್ತೆ, ಅವರು ಕೂಡ ದೇಹ ಶುದ್ಧಿಯಾಗಿ ಅವರಲ್ಲಿರುವಂಥ ಒಂದು ನೆಗೆಟಿವ್ ಕೂಡ ಹೋಗುತ್ತೆ. ಈಗ ನಾನು ಮಂತ್ರ ಯಾವುದು ಅಂತ ಹೇಳ್ತೀನಿ. ಈ ಮಂತ್ರನ ನೀವು ಬೇರೆ ರೀತಿ ಒಂದು ಸ್ಪೀಡಾಗಿ ಹೇಳ್ಕೊಂಡು ಹೋಗ್ಬಾರ್ದು. ಸ್ಪೀಡಾಗಿ ಹೇಳ್ಕೊಂಡು ಹೋದರೆ ಆಗೋದಿಲ್ಲ. ಒಂದು ಲೆವೆಲ್ಲಾಗಿ ಅದು ಕರೆಕ್ಟಾಗಿ ನೋಡಿ, ಮೊದಲದು ಒಂದು ನಾನು ಫಸ್ಟು ಹೇಳ್ತೀನಿ, ತದನಂತರ ನಿಮಗೆ ಹೇಳ್ತೀನಿ. ಓಂ ಓಂ ಸಿಂಗ್ ರಿಂಗ್ ಸಿಂಗ್ ಸಿಂಗ್ ಶಿವಾಯ ಓಂ, ಈ ರೀತಿ ಹೇಳಬೇಕು. ಫಸ್ಟದು ಓಂ ಅನ್ನೋದು ಸ್ವಲ್ಪ ಒಂದು ಹೈ ಪಿಚ್ಚು, ಸ್ವಲ್ಪ ಪಿಚ್ಚು ಹಾಕ್ಕೋಬೇಕು. ಇನ್ನೊಂದು ಹೋಮ್ ಅನ್ಬೇಕಾದ್ರೆ ಸ್ವಲ್ಪ ಇನ್ನೂ ಜಾಸ್ತಿ ಮಾಡಬೇಕು. ಮತ್ತು ಸಿಂಕು ಮತ್ತಿನ್ನೂ ಸ್ವಲ್ಪ ಜಾಸ್ತಿ ಮಾಡಬೇಕು. ಮತ್ತು ರಿಂಕು ಸಿಂಕ್ ಸಿಂಕು ಶಿವಾಯ ನಮಃ. ಈ ಮಂತ್ರ ಮತ್ತಿನ್ನೊಂದು ಬಾರಿ ಹೇಳ್ತೀನಿ, ಸ್ವಲ್ಪ ಗಮನವಿಟ್ಟು ಕೇಳಿಸ್ಕೊಳ್ಳಿ. ಓಂ ಓಂ ಸಿಂಕ್ ರಿಂಗ್ ಸಿಂಕ್ ಸಿಂಕ್ ಶಿವಾಯ ಓಂ, ಈ ರೀತಿ ಹೇಳಬೇಕಾಗುತ್ತೆ. ಇದನ್ನು ಹೇಳ್ಕೊಂಡು ನೀವು ಆ ರೀತಿ ನೋಡಿ, ಅದರಲ್ಲಿ ಬರುವಂಥ ಪ್ರತಿಯೊಂದು ನಿಮಗೆ ಉಪಯೋಗಕ್ಕೆ ಬರೋವಂಥದ್ದು. ಅಭಿಷೇಕ ನೀರು ಉಪಯೋಗಕ್ಕೆ ಬರುತ್ತೆ, ಮತ್ತು ನಿಮಗೂ ಅದು ಉಪಯೋಗ ಆಗುತ್ತೆ. ನೀವು ಆದರೂ ಅದನ್ನು ಉಪಯೋಗಿಸು, ಬೇರೆ ತೊಂದರೆ ಬಂದಿರೋರು ಕೂಡ ಇದನ್ನು ಉಪಯೋಗ ಮಾಡ್ಕೋ. ಇದು ಒಂದು ಭಾಳ ಅದ್ಭುತವಾದಂಥ ಒಂದು ಈ ಭುವನೇಶ್ವರಿ ಮಂತ್ರ. ಅದರಲ್ಲಿ ಈ ಶಾಸ್ತ್ರ ಹೇಳೋರಿಗೆ, ಈ ದೇವತೆಗಳು ಬರೋವಂಥವ್ರಿಗೆ ಇದು ಭಾಳ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಆ ಒಂದೇನು ಕಟ್ಟಾಗಿದ್ದರೆ ಅದು ಕೂಡ ಒಂದು ಎಲ್ಲ ಹೋಗಿ ಈ ಈ ರೀತಿ ಎಲ್ಲ ಮಾಡಿಕೊಂಡಾಗ, ಅಂದರೆ ಇದು ನಾನು ಮೊದಲೇ ಹೇಳ್ದಂಗೆ ಈ ಸ್ವಲ್ಪ ಮಾಡ್ತಾ ಇದ್ದರೆ ಸ್ವಲ್ಪ ಜಾಸ್ತಿ ಇದ್ದವ್ರಿಗೆ ಇದು ಸ್ವಲ್ಪ ಅಡೆತಡೆಗಳು ಜಾಸ್ತಿ ಆಗುತ್ತೆ. ಏನು ಬೇರೆದೇನು ತೊಂದರೆ ಆಗಲ್ಲ ನಿಮಗೆ. ಅಡೆತಡೆಗಳು ಅಂದರೆ ಮಾಡೋಕ್ಕಾಗ್ದಿರೋ ಥರ ನಿಮಗೆ ಅಲ್ಲಿ ಅಡೆತಡೆಗಳು ಬರ್ತವೆ. ಯಾಕಂದರೆ ಕಟ್ಟಿ ಇರೋದ್ರಿಂದ ನಿಮಗೆ ಆ ರೀತಿ ಬರುತ್ತೆ. ಅದನ್ನು ನೀವು ಪರಿಹಾರ ಮಾಡಿಕೊಂಡು ಅದೇನೇ ಆಗಲಿ ಬಿಡಬಾರ್ದು ಅನ್ನೋ ರೀತಿಲಿ ನೀವು ಮಾಡಿಕೊಂಡ್ರೆ ನಿಮಗೆ ಮುಂದಕ್ಕೆ ಅಭಿವೃದ್ಧಿ ಆಗುತ್ತೆ. ಈ ಒಂದು ನಿಮಗೆ ಮಾಡ್ಕೊಳ್ಳೋ ಇರೋರು ಪಾಪ ಯಾರಾದರೂ ದೇವಸ್ಥಾನದ ಇರೋರು ಮಾಡ್ಕೊಳ್ತಾರೆ, ಅವರು ಅವರು ಬೇರೆಯವ್ರ ಪಾಪ ಬಂದಂಥ ಭಕ್ತರಿಗೆ ಅವರು ಅದನ್ನು ಕೊಡ್ತಾರೆ. ಬೇರೆಯವ್ರಿಗೆ ಇಲ್ಲ, ನಾವೇನು ಮಾಡೋದು, ನಮ್ದು ಯಾವುದೇ ದೇವಸ್ಥಾನ ಇಲ್ಲ, ನಮ್ಗೆ ಅಲ್ಲಿ ಎಲ್ಲಿ ಯಾವ ದೇವಸ್ಥಾನದಲ್ಲಿ ಮಾಡ್ತಾರೆ ಅಂತ ಕೂಡ ನಮಗೆ ಗೊತ್ತಿಲ್ಲ, ನಾವೇನು ಮಾಡಬೇಕು ಅಂತ ಅನ್ನೋರಿದ್ದರೆ ಅವ್ರಿಗೆ ಬೇಕು ಅಂದರೆ ನಮ್ಮಲ್ಲಿ ಅದು ಸಿಗುತ್ತೆ. ನಾವು ಅಮ್ಮನವ್ರಿಗೆ ಮಾಡ್ತಾ ಇದ್ದಾಗ ಅದನ್ನು ನಾವು ತುಂಬಿ ಇಕ್ಕಿರ್ತೀವಿ. ಅದನ್ನು ಯಾವುದೇ ರೀತಿ ನಾವು ನಾವು ಚೆಲ್ಲೋದಿಲ್ಲ, ಅದನ್ನು ಯಾವುದೇ ರೀತಿ ಅದನ್ನು ವೇಸ್ಟ್ ಅಂತೂ ಮಾಡೋದಿಲ್ಲ. ಅದನ್ನು ನಾವು ಸಪ್ರೇಟಾಗಿ ಈ ರೀತಿ ತೊಂದರೆ ಅಂತ ಬಂದವ್ರಿಗೆ ನಾವು ಅದನ್ನು ಕೊಡ್ತೀವಿ. ಅದು ಬೇಕು ಅಂತಂದರೆ ನಾನು ನನ್ನ ವೀಡಿಯೋ ಇದ್ರಲ್ಲಿ ನಾನು ಆ ನಂಬರ್ ಕೊಟ್ಟಿರ್ತೀನಿ, ಅದು ಕರೆ ಮಾಡದೆ ನೀವು ಅದನ್ನು ತರಿಸ್ಕೋಬೋದು. ಇದನ್ನು ಈ ರೀತಿ ಮಾಡ್ಕೊಳ್ಳಿ ಅಂತ ಹೇಳ್ತೇನೆ. ಮತ್ತು ಚಕ್ರ ನೋಡಿ, ಈ ಚಕ್ರ ಕೂಡ ಬರ್ದು ಕೊಟ್ಟಿರ್ತೀನಿ. ಈ ಚಕ್ರ ಬೇಕಾದ್ರೂ ಕೂಡ ಅದನ್ನು ಬರ್ಕೋಬೋದು. ಇದು ಅದನ್ನು ಕೂಡ ಬರ್ದು ಇದನ್ನು ಇದು ಒಂದು ತಾಮ್ರದ ತಂಗ ತಗಡಿನಲ್ಲಿ ಬರ್ಕೋಬೋದು. ಇದನ್ನು ಮತ್ತು ನಾನು ಇನ್ನೊಂದು ಹೇಳೋದು ಮರ್ತೆ, ನೀವು ಇದನ್ನು ತಗಡು ಮಾತ್ರ ಬರಿಬೇಕಾರೆ, ಈ ಮಂತ್ರ ಹೇಳಬೇಕಾದ್ರೆ ಯಾವುದೇ ದಿಕ್ಕಕ್ಕೆ ಕೂತ್ಕೊಳ್ಳಿ, ತೊಂದರೆ ಇಲ್ಲ. ಆದರೆ ಈ ಮ ಯಂತ್ರ ಬರಿಬೇಕಾದ್ರೆ ಮಾತ್ರ ಈಶಾನ್ಯಕ್ಕೆ ಮುಖ ಮಾಡಿ ಕುತ್ಕೋಬೇಕು, ಈಶಾನ್ಯಕ್ಕೆ ಅಭಿಮುಖವಾಗಿ ಕುತ್ಕೋಬೇಕಾಗುತ್ತೆ. ನೀವು ಕುತ್ಕೋಬೇಕಾದ್ರೆ ಒಂದು ಮಣೆ ಅಥವಾ ಚಾಪೆ ಮೇಲೆ ಕುತ್ಕೋಬೇಕಾಗುತ್ತೆ. ಇದನ್ನು ಹೂವು ಸಿಂಧೂರ ಹೂಗಳಿಂದ ಒಂದು ಇದನ್ನು ಈ ಯಂತ್ರ ನೀವು ಹಾಕ್ಬೇಕಾದ್ರೆ ಶ್ರೀ ಲಲಿತಾ ಸಹಸ್ರನಾಮಾವಳಿ ಎಲ್ಲರಿಗೂ ಗೊತ್ತಿರುತ್ತೆ, ಅದನ್ನು ಹೇಳ್ಕೊಳ್ಬೇಕಾಗುತ್ತೆ. ಲಲಿತಾ ಸಹಸ್ರನಾಮಾವಳಿ ಹೇಳ್ಕೊಂಡು ಅರ್ಚನೆ ಮಾಡಬೇಕು, ಹೂವು ತಗೊಂಡು ಅರ್ಚನೆ ಮಾಡ ಮಾಡಬೇಕಾಗುತ್ತೆ. ಮತ್ತು ಈ ಒಂದು ಯಂತ್ರಕ್ಕೆ ನೀವು ಇದಕ್ಕೊಂದು ನೈವೇದ್ಯ ಏನಪ್ಪ ಅಂದರೆ ಅನ್ನ ಮಾಡಬೇಕು. ಅನ್ನ ಮಾಡಿ ಹಾಲಿನ ಹಾಲಿನಲ್ಲಿ ಅದು ಹಾಲಿನಲ್ಲೇ ಗ ಅನ್ನ ಮಾಡಿ ಅದಕ್ಕೊಂದು ರೀತಿ ಗಂಜಿ ಥರ ಮಾಡಬೇಕು. ಅದನ್ನು ಗಟ್ಟಿಯಾಗಿ ಅನ್ನ ಥರ ಅಲ್ಲೊಂದು ಗಂಜಿ ಥರ ಮಾಡಬೇಕಾಗುತ್ತೆ. ಮತ್ತು ಮಾಮೂಲಿಯಾಗಿ ತೆಂಗಿನಕಾಯಿ, ಎಲೆ ಅಡಿಕೆ ಇದನ್ನೆಲ್ಲ ನಿವೇದಿಸಬೇಕು. ಮತ್ತು ಇದರೊಳಗೆ ಇನ್ನೂ ಒಂದು ವಿಶೇಷವಾಗಿದೆ, ಅದು ಮುಂದಿನ ಒಂದು ಇದರಲ್ಲಿ ನಾನು ಹೇಳ್ತೀನಿ. ಇದನ್ನು ಕೂಡ ಬೇರೆ ಈಗ ಸಾಕಷ್ಟು ಕೇಳ್ತಾ ಇದ್ದಾರೆ, ಕಣ್ಕಟ್ಟು ವಿದ್ಯೆ, ಮೋಡಿ ವಿದ್ಯೆ, ಯಕ್ಷಿಣಿ ವಿದ್ಯೆ, ಇಂದ್ರಜಾಲ ಅದು ಇದು ಕೊಡಿ ಅಂತ. ಇದನ್ನು ಬೇರೆ ರೀತಿಯಲ್ಲಿ ತೊಗೊಂಡ್ರೆ ಕೂಡ ಅದು ಕೂಡ ಸಿದ್ಧಿ ಆಗುತ್ತೆ. ಅಂದರೆ ಅದಕ್ಕೆ ಬೇರೆ ರೀತಿಯಲ್ಲಿ ಬರುತ್ತೆ. ಇದನ್ನು ಮಾಡ್ಕೊಂಡು ಅದನ್ನು ಮಾಡ್ಕೊಂಡು ತೊಂದರೆ ಅನುಭವಿಸ್ಕೊಳಕ್ಕೆ ಹೋಗ್ಬೇಡಿ. ಭಾಳ ಆತ್ರ ಪಡ್ತೀರ, ನಮ್ಮ ವೀಕ್ಷಕರಂತೂ ಭಾಳ ಆತ್ರ ಪಡ್ತಾರೆ, ಅದನ್ನು ಮಾಡ್ಕೊಳಕ್ಕೆ ಹೋಗ್ಬಿಡಿ. ಕೆಲವರು ಒಬ್ಬರು ಈ ಯಕ್ಷಿಣಿ ಅಂದಾಗ ನನಗೊಂದು ವಿಷಯ ಬಂತು, ಏಕೆ ವಿಡಿಯೋ ಬಿಡ ಲೆಂತ್ ಆಗ್ತಾಯಿದೆ, ಬರೀ ಯಕ್ಷಿಣಿದಿರೇ ಹಾಕ್ತಾ ಇದ್ದೀರಾ, ಯಾಕೆ ಯಕ್ಷಿಣರು ಅಣ್ಣದಿರಿಲ್ವಾ, ಬರೀ ಯಕ್ಷಿಣರು ಲೇಡೀಸೇ ಇದ್ದಾರಾ ಅಂತ ಇನ್ನೂ ಬೇರೆ ರೀತಿಲಿ ಒಂದು ಕಮೆಂಟ್ ಮಾಡಿದ್ದಾರೆ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮ್ಗೆ ಅದು ಆ ವಿಡಿಯೋನೇ ನಾನು ನಿಮಗೆ ಮಾಡಿರೋ ಅಂಥ ಒಂದು ವಾಟ್ಸಪ್ಪಲ್ಲಿ ಏನು ಕೊಡ ಅದನ್ನೇ ನಾನು ನಿಮಗೆ ತೋರಿಸ್ತೀನಿ. ವೀಕ್ಷಕರೇ, ಈಗಾಗಲೇ ಲೆಂತ್ ಆಗಿರೋದ್ರಿಂದ ನಾನು ಇಷ್ಟಕ್ಕೆ ಈಗ ಮುಗಿಸ್ತಾ ಇದ್ದೀನಿ. ಇದು ಕಂಪ್ಲೀಟಾಗಿ ನಾನು ಕೊಟ್ಟಿದ್ದೀನಿ, ಯಾವುದೇ ರೀತಿಲಿ ಪೂರ್ತಿಯಾಗಿ ಕೊಡಿ, ಯಾವುದೇ ರೀತಿ ಇಲ್ಲಿ ಕಟ್ ಮಾಡೋದು ತೆಗ್ದಿಕ್ಕೋದೆಲ್ಲ ಏನೂ ಇಲ್ಲ. ಪೂರ್ತಿ ಯಂತ್ರ ಸರಿಯಾಗಿ ನೋಡ್ಕೊಳ್ಳಿ ನೀವು, ಅದೇನು ಭಾಳ ಸಿಂಪಲ್ ಆಗಿದೆ. ಮತ್ತು ಅಲ್ಲಿ ಕೆಲವು ಅಕ್ಷರಗಳು ಕೊಟ್ಟಿದ್ದಾರೆ ನೋಡಿ, ಬಾಕ್ಸ್ ಹಾಕಿದ್ದಾರೆ, ಮತ್ತು ನಾಲ್ಕು ಮೂಲೆಗಳು ಬಂದಿದ್ದಾವೆ. ಅಲ್ಲಿ ಅಕ್ಷರಗಳನ್ನ ಆಗಲೇ ಹಾಕಬೇಕು. ಮೇಲೆ ಒಂದು ಸರಿಯಾಗಿ ಬಂದಿದೆ, ಕೆಳಗಡೆ ಬಂದರೆ ಅದು ಉಲ್ಟಾ, ಅದಿರೋದೇ ಉಲ್ಟಾ. ಮತ್ತು ನೀವು ಉಲ್ಟಾ ತೋರಿಸಿದ್ದೀರಾ ಅಂತ ಅನ್ನೋಕ್ಕೆ ಹೋಗಬೇಡಿ, ಅದಿರೋದೇ ಉಲ್ಟಾ ಥರ ಇದೆ. ಹಾಗಾಗಿ ನೀವು ಅದನ್ನು ನೋಡಿಕೊಂಡು ಸರಿಯಾಗಿ ಇದನ್ನು ಬರ್ಕೊಂಡು ಬೇಕಾದ್ರೆ ನೀವು ಧಾರಣೆ ಮಾಡ್ಕೋಬೋದು. ಏಕೆಂದರೆ ಇದು ಭಾಳ, ಇದು ಮಾಯಾ ಭುವನೇಶ್ವರಿ ಅಥವಾ ವಾಲೆ ಭುವನೇಶ್ವರಿ ಈ ಇದಕ್ಕೆಲ್ಲ ಈ ಯಂತ್ರಗಳು ಕೂಡ ಬರ್ತವೆ. ಅದು ಬೇಕಾದವರು ಯಾರಿಗ ತೊಂದರೆ ಇರೋರಿಗೂ ಮಾಟ ಮಂತ್ರ ತಂತ್ರ ಇರೋರು ಕೂಡ ಇದನ್ನು ಬಳಸ್ಕೊಂಡು ಯಂತ್ರ ಮಾಡಿ ಹಾಕೋಬೋದು ವೀಕ್ಷಕರೇ. ಇಂಥ ಹೇಳ್ತಾ ಈ ಒಂದು ಸದುಪಯೋಗ ಪಡಿಸ್ಕೊಳ್ಳಿ. ನಿಮಗೆ ಯಾರಿಗ ತೊಂದರೆ ಇರೋರಿಗೆ ಈ ಥರ ಒಂದು ನೀರು, ಅಭಿಷೇಕದ ನೀರಿದ್ದರೆ ಅವ್ರಿಗೆ ಕೊಟ್ಟು ಪಾಪ ಅವ್ರಿಗೂ ಒಂದು ಕಷ್ಟ ಪರಿಹಾರ ಮಾಡ್ಕೊಳ್ಳಿ ಅಂತ ಹೇಳ್ತಾ ವೀಕ್ಷಕರೇ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಅದಕ್ಕಾಗಿ ನನ್ನ ಇದುವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಅಂತ ಹೇಳ್ತಾ ವೀಕ್ಷಕರೇ.